ಹಾಗಾದರೆ ಇಲ್ಲಿ ರಾಯರು ಅಗ್ನಿಯಂತೆ ವರ್ಚಸ್ಸು ರಾಯರಲ್ಲಿತ್ತು ಅಂದರೆ ಸ್ವಾಭಾವಿಕವಾದದ್ದಲ್ಲ ಅದು. ಭಗವಂತನ ವಿಶೇಷವಾದ ಉಪಾಸನೆಯಿಂದ ಭಗವಂತ ತಾನು ಕರುಣಿಸಿದಂತಹ ವರ್ಚಸ್ಸು. ಅದೇನು ತೋರಿಸಿಕೊಡ್ತಾ ಇತ್ತು ನೋಡೋರಿಗೆಲ್ಲ, ಯಾರೇ ಬಂದರೂ ಪ್ರತಿಯೊಬ್ಬರಿಗೂ ಅಂಥ ಒಂದು ವರ್ಚಸ್ಸು, ಆ ತೇಜ, ಅವರು ಬರ್ತಿದ್ದಾರೆ ಅಂದರೆ ಅದು ಗೊತ್ತಾಗ್ತಿತ್ತು. ಅವ್ರ ಮುಖ ನೋಡಿದರೆ ಒಂದು ವಿಶೇಷವಾದ ಕಾಂತಿ. ಇದು ಏನನ್ನ ಎಲ್ಲರಿಗೂ ಸೂಚನೆ ಮಾಡ್ತಿತ್ತು ಅಂದರೆ, ಉಪಾಸನೆ ಮಾಡಿ, ನೀವು ಜಪ ಮಾಡಿ, ಜೀವನದ ಇಷ್ಟಂಶವನ್ನು ಭಗವಂತನ ಆರಾಧನೆಗೋಸ್ಕರ ಅಂತ ತೆಗೆದಿಡಿ. ನಮಗೇ ಗೊತ್ತಿಲ್ಲದ ಹಾಗೆ ನಾವು ಯಾವುದೇ ಹೊರಗಡೆ ಸಿಗುವಂತಹ ಮಿಶ್ರಿತವಾದ ಪದಾರ್ಥಗಳನ್ನು ಹಚ್ಕೊಂಡು ನಮ್ಮ ಮುಖವನ್ನು ಚೆನ್ನಾಗಿ ಕಾಣಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಭಗವಂತನ ಉಪಾಸನೆ ಮಾಡಿದರೆ ಸಾಕು, ಇಂಥ ಒಂದು ಕಾಂತಿ ಅದು ಭಗವಂತ ಸ್ವಾಭಾವಿಕವಾಗಿ ನಿಮ್ಮಲ್ಲಿ ಅದನ್ನು ಕೊಡ್ತಾನೆ ಅನ್ನೋದನ್ನು ಸೂಚನೆ ಮಾಡ್ತಾ ಇತ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರನ್ನ
ಓಂ ಕೃಪೀಟಯೋನಿವರ್ಚಸ್ಕಾಯ ನಮಃ.
ಕೃಪೀಟಯೋನಿ ವರ್ಚಸ್ಕಾಯ ನಮಃ ಅನ್ನೋದಕ್ಕೆ ಏನು ಅರ್ಥ? ರಾಘವೇಂದ್ರ ಗುರು ಸಾರ್ವಭೌಮರ ಕಾಂತಿ, ಎಂಥ ಕಾಂತಿ ಅದು! ಅಗ್ನಿಯಂತಹ ಕಾಂತಿ ರಾಘವೇಂದ್ರ ಗುರು ಸಾರ್ವಭೌಮರ ಕಾಂತಿ ಅದು. ಯಾಕೆಂದರೆ ಒಬ್ಬ ಮನುಷ್ಯನಿಗೆ ಅವನ ಬಣ್ಣ ಯಾವುದು ಬೇಕಾದರೂ ಆಗಿರಲಿ, ಕಪ್ಪು ಬಣ್ಣ ಅಥವಾ ಸ್ವಲ್ಪ ಬಿಳಿಯಾದ ಬಣ್ಣ ಇರ್ತಾರೆ. ಆ ಬಣ್ಣದ ಬಗ್ಗೆ ಯಾರೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾವಾಗ ಅವರಲ್ಲಿ ಒಂದು ವಿಶೇಷವಾದಂತಹ ವರ್ಚಸ್ಸು ಕಂಡಾಗ ಬಣ್ಣದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕೃಷ್ಣ ಪರಮಾತ್ಮನ ಕಥೆಯನ್ನು ಕೇಳಬೇಕಾದ್ರೆ, ಕೃಷ್ಣನ ಬಣ್ಣವನ್ನು ಹೇಳಬೇಕಾದ್ರೆ, ಕೃಷ್ಣ ತಾನು ನೀಲಮೇಘಶ್ಯಾಮ, ಮೋಡದಂತೆ ವರ್ಣವುಳ್ಳವನು, ಸ್ವಲ್ಪ ಕಪ್ಪಾದ ವರ್ಣ. ದ್ರೌಪದೀ ದೇವಿಯರ ಬಗ್ಗೆ ಮಹಾಭಾರತದಲ್ಲಿ ಹೇಳಬೇಕಾದ್ರೂ ದ್ರೌಪದೀ ದೇವಿಯದ್ದು ಕೂಡ ಕೃಷ್ಣನಂತೆ ಇರುವಂತಹ ಬಣ್ಣ, ಅದಕ್ಕೋಸ್ಕರ ದ್ರೌಪದಿ ದೇವಿಯನ್ನು ಕೃಷ್ಣ ಅಂತ ಕರೀತಾರೆ. ಆದರೆ ಗಮನಿಸಿದಾಗ ಕೃಷ್ಣನ ಸುತ್ತಮುತ್ತ ಅನೇಕ ಗೋಪಿಕಾ ಸ್ತ್ರೀಯರು ಕೃಷ್ಣನ ಸೌಂದರ್ಯಕ್ಕೆ ಮಾರು ಹೋಗ್ತಾರೆ. ಅದೇ ರೀತಿ ಕೃಷ್ಣ ದ್ರೌಪದಿ ದೇವಿಯರ ಸೌಂದರ್ಯಕ್ಕೂ ಕೂಡ ಹೆಚ್ಚು ಜನ ತಾವು ಮನಸೋತು ಬಿಡ್ತಾರೆ. ದುರ್ಯೋಧನ ಇರಬಹುದು, ಕೀಚಕ, ಇವರೆಲ್ಲ ದ್ರೌಪದಿ ದೇವಿಯರ ಒಂದು ಸೌಂದರ್ಯಕ್ಕೆ ಮರಳಾಗಿಬಿಡ್ತಾರೆ. ಭಗವಂತನದ್ದು ಅವನು ಕೃಷ್ಣ ಪರಮಾತ್ಮ, ಅವನ ಸೌಂದರ್ಯ ಅದು ನಮಗೋಸ್ಕರ, ನಮಗೆ ಕಾಣಬೇಕು, ನಾವು ಅವನನ್ನು ನೋಡೋ ಹಾಗೆ ಇರಬೇಕು ಅನ್ನೋದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಸೌಂದರ್ಯದ ಸಾರ ಅವನು ಅಷ್ಟನ್ನು ನಮ್ಮ ಮುಂದೆ ಪ್ರಕಟಗೊಳಿಸ್ತಾನೆ, ಅಷ್ಟನ್ನು ನಮ್ಮಿಂದ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವನ ಸೌಂದರ್ಯವನ್ನು ಲೆಕ್ಕ ಹಾಕಲಿಕ್ಕೆ ನಮ್ಮಿಂದ ಸಾಧ್ಯವೇ ಇಲ್ಲ. ಸೌಂದರ್ಯದ ಗಣಿ ಭಗವಂತ. ನಾವು ಮೊದಲಿಂದಲೂ ನೋಡ್ತಾ ಬರ್ತಾ ಇರೋದು ಇದೇ ಅಂಶವನ್ನು. ಭಗವಂತನನ್ನ ರಾಯರ ಕಾಂತಿ ಅಗ್ನಿಯಂತ ಕಾಂತಿ ರಾಯರದ್ದು ಅಂತ ಅವರನ್ನು ಹೊಗಳ್ತಾರೆ. ಅಂದರೆ ರಾಯರ ಜೀವನ ಚರಿತ್ರೆಯನ್ನ ಹೇಳಬೇಕಾದ್ರೂ, ಅವರ ವರ್ಣದ ಬಗ್ಗೆ ಹೇಳಬೇಕಾದ್ರೂ ರಾಯರು ಸ್ವಲ್ಪ ಕಪ್ಪಾದ ಬಣ್ಣವೇ ಇದ್ದದ್ದು ಅಂತ ಹೇಳ್ತಾರೆ. ಆದರೆ ಆ ವರ್ಚಸ್ಸು, ಭಗವಂತನ ಧ್ಯಾನವನ್ನು ಮಾಡಿ ತಮ್ಮಲ್ಲಿ ಒಂದು ಸಿದ್ಧಿಯನ್ನ ಪಡ್ಕೊಂಡು ಶಾಸ್ತ್ರಗಳ ಅಧ್ಯಯನ, ರಾಮಚಂದ್ರ ದೇವರ ನಿತ್ಯ ಪೂಜೆ, ರಾಮಚಂದ್ರ ದೇವರ ಪ್ರಸಾದ, ಜಪ, ಅಖಂಡವಾಗಿ ಪ್ರಣವಾದಿ ಮಹಾಮಂತ್ರಗಳ ಜಪ, ಅದರ ಪ್ರಭಾವ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಆ ತೇಜಸ್ಸು ಅದು ಅವರಲ್ಲಿ ಎದ್ದು ಕಾಣ್ತಾ ಇತ್ತು. ಅದು ಎಲ್ಲ ಬಣ್ಣಗಳನ್ನು ಮುಚ್ಚಾಕ್ಬಿಡುತ್ತೆ. ಅವರು ಬಂದರೆ ನಮಗೇ ಗೊತ್ತಿಲ್ಲದ ಹಾಗೆ ನಾವೇ ಎದ್ದು ನಿಂತುಕೊಳ್ತೀವಿ. ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಳೋಣ ಅನ್ನೋಷ್ಟು ನಾವು ಮೂಕ ವಿಸ್ಮಿತರಾಗಿ ನಿಂತು ಬಿಡ್ತೀವಿ. ನಮಗೇನು ಮಾಡಬೇಕು ಅನ್ನೋದೇ ತೋಚೋದಿಲ್ಲ. ಅಂಥ ಒಂದು ವರ್ಚಸ್ಸು ಅದು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲಿತ್ತು ಅಂತ ಅದನ್ನು ಹೇಳ್ತಾರೆ ಅವರು. ಕೃಪೀಠಯೋನಿ ವರ್ಚಸ್ಕಾಯ ನಮಃ, ಅಂಥ ಒಂದು ವರ್ಚಸ್ಸು. ಅದಕ್ಕೆ ಕಾರಣ, ತಾವು ಗೃಹಸ್ಥರಾಗಿದ್ದಾಗ, ಬ್ರಹ್ಮಚಾರಿಗಳಾಗಿದ್ದಾಗ ವಿಶೇಷವಾಗಿ ಅಗ್ನಿಯನ್ನು ಆರಾಧನೆ ಮಾಡಿತ್ತು. ಅದಾದ ಮೇಲಂತೂ ಆ ಜಪದ ಪ್ರಭಾವ, ಭಗವಂತನ ನಾಮದ ಜಪದ ಪ್ರಭಾವ ಅದು ಹೊರ ಜಗತ್ತಿಗೆ ಕಾಣಿಸ್ತಾ ಇದ್ದಿದ್ದು ಈ ರೀತಿಯಾಗಿ. ಅಂಥ ಒಂದು ವರ್ಚಸ್ಸು. ಭಗವಂತನನ್ನ ಸೌಂದರ್ಯ ಸಾರ ಅಂತ ನಾವು ಹೊಗಳಿದರೆ ಆ ಸೌಂದರ್ಯವನ್ನು ಭಗವಂತ ನಮ್ಮಲ್ಲಿ ಕರುಣಿಸ್ತಾನೆ. ನಮಗೂ ಕೂಡ ನಾವು ಎಲ್ಲರ ಎದುರುಗಡೆ ಬಹಳ ಸುಂದರರಾಗಿ ಕಾಣುವಂತೆ ಭಗವಂತನ ಅನುಗ್ರಹ ಮಾಡ್ತಾನೆ. ಹಾಗಾದರೆ ಇಲ್ಲಿ ರಾಯರು ಅಗ್ನಿಯಂತೆ ವರ್ಚಸ್ಸು ರಾಯರಲ್ಲಿತ್ತು ಅಂದರೆ ಸ್ವಾಭಾವಿಕವಾದದ್ದಲ್ಲ ಅದು. ಭಗವಂತನ ವಿಶೇಷವಾದ ಉಪಾಸನೆಯಿಂದ ಭಗವಂತ ತಾನು ಕರುಣಿಸಿದಂತಹ ವರ್ಚಸ್ಸು. ಅದೇನು ತೋರಿಸಿಕೊಡ್ತಾ ಇತ್ತು ನೋಡೋರಿಗೆಲ್ಲ, ಯಾರೇ ಬಂದರೂ ಪ್ರತಿಯೊಬ್ಬರಿಗೂ ಅಂಥ ಒಂದು ವರ್ಚಸ್ಸು, ಆ ತೇಜ. ಅವರು ಬರ್ತಿದ್ದಾರೆ ಅಂದರೆ ಅದು ಗೊತ್ತಾಗ್ತಿತ್ತು. ಅವ್ರ ಮುಖ ನೋಡಿದರೆ ಒಂದು ವಿಶೇಷವಾದ ಕಾಂತಿ. ಇದು ಏನನ್ನ ಎಲ್ಲರಿಗೂ ಸೂಚನೆ ಮಾಡ್ತಿತ್ತು ಅಂದರೆ, ಉಪಾಸನೆ ಮಾಡಿ, ನೀವು ಜಪ ಮಾಡಿ, ಜೀವನದ ಇಷ್ಟಂಶವನ್ನು ಭಗವಂತನ ಆರಾಧನೆಗೋಸ್ಕರ ಅಂತ ತೆಗೆದಿಡಿ. ನಮಗೇ ಗೊತ್ತಿಲ್ಲದ ಹಾಗೆ ನಾವು ಯಾವುದೇ ಹೊರಗಡೆ ಸಿಗುವಂತಹ ಮಿಶ್ರಿತವಾದ ಪದಾರ್ಥಗಳನ್ನು ಹಚ್ಕೊಂಡು ನಮ್ಮ ಮುಖವನ್ನು ಚೆನ್ನಾಗಿ ಕಾಣಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಭಗವಂತನ ಉಪಾಸನೆ ಮಾಡಿದರೆ ಸಾಕು, ಇಂಥ ಒಂದು ಕಾಂತಿ ಅದು ಭಗವಂತ ಸ್ವಾಭಾವಿಕವಾಗಿ ನಿಮ್ಮಲ್ಲಿ ಅದನ್ನು ಕೊಡ್ತಾನೆ ಅನ್ನೋದನ್ನು ಸೂಚನೆ ಮಾಡ್ತಾ ಇತ್ತು. ಅದಕ್ಕೆ ಅವರು ಈ ಮಾತನ್ನು ಹೇಳ್ತಾರೆ. ಅಗ್ನಿಯಂಥ ತೇಜಸ್ಸು ಅದು ರಾಯರಲ್ಲಿ ನಮಗೆ ಕಾಣಿಸ್ತಾ ಇತ್ತು. ಬಹಳ ವರ್ಚಸ್ವಿಗಳು, ಅದರ ಬಗ್ಗೆ ಮಾತೇ ಇಲ್ಲ. ಎಷ್ಟೋ ಜನ ದರ್ಶನ ಮಾಡಿದರೇನೆ ಅವರ ಪಾಪಗಳೆಲ್ಲ ಪರಿಹಾರ ಆಗ್ತಾ ಇತ್ತು, ಕಷ್ಟವೆಲ್ಲ ಹೋಗ್ತಾ ಇತ್ತು ಅಂತ ನಾವು ಇವತ್ತಿನ ಕಾಲಕ್ಕೆ ಆ ಥರದ್ದು ಎಷ್ಟೋ ಅಂಶಗಳನ್ನು ಗಮನಿಸ್ತೀವಿ. ಯಾರನ್ನಾರು ನಮಗೆ ತೀರಾ ಹತ್ತಿರ ಆದವ್ರು ನೋಡ್ಬಿಟ್ರೆ ಸಾಕು, ಮನಸ್ಸಿಗೊಂದು ಸಮಾಧಾನ. ತಾಯಿಗೆ ಮಕ್ಕಳಿರ್ಬೋದು, ಹೆಂಡತಿಗೆ ಗಂಡ ಇರ್ಬೋದು, ಬರುವ ಸಮಯ ಸ್ವಲ್ಪ ತಡ ಆದರೆ ಕಸಿವಿಸಿ, ಬಂದು ಅವ್ರ ಮುಖ ನೋಡ್ಬಿಟ್ರೆ ಸಾಕು, ಮತ್ತೇನು ಯೋಚನೆ ಇರೋದಿಲ್ಲ. ಹಾಗೆ ಎಲ್ಲ ಕಷ್ಟದಲ್ಲಿರ್ತಕ್ಕಂಥ ಭಕ್ತರಿಗೆ ತಾಯಿಯ ಸ್ಥಾನದಲ್ಲಿ ನಿಂತವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಬೇರೆ ಏನೂ ಬೇಡವಾಗಿತ್ತು ಆಗಿನ ಕಾಲದವರಿಗೆ. ಅವರ ಕಷ್ಟಗಳನ್ನು ಹೇಳಿಕೊಂಡು ಪರಿಹಾರ ಮಾಡಿಕೊಳ್ಳೋ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ. ಆ ರಾಯರ ವರ್ಚಸ್ಸು, ಅವರ ದರ್ಶನ ಸಾಕಾಗಿತ್ತು. ಅವರ ಎದುರುಗಡೆ ಹೋಗಿ ನಿಂತುಕೊಂಡ್ರು, ಅವರು ನಮ್ಮನ್ನು ನೋಡಲಿ, ನಾವು ಅವರನ್ನು ನೋಡಿಬಿಟ್ರೆ ಸಾಕು, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಯಿತು. ಇಂಥ ಒಂದು ವರ್ಚಸ್ಸು, ಅಂಥ ಒಂದು ಕಾಂತಿ ಅದು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಲ್ಲಿತ್ತು ಅನ್ನುವ ಅಂಶವನ್ನು ಅವರು ನಮಗೆ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣ.